ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೀರ್ತಿ ಹಾಗೆ ಕಾವೇರಿಗೆ ವೈಶ್ ಮತ್ತು ಲಕ್ಷ್ಮಿಯಿಂದ ಬಿಗ್ ಶಾಕ್ ಆಗ್ತದೆ. Because ಇಲ್ಲಿ ವೈಷ್ಣವ್ ಕೊಡೋ ಬಿಗ್ ಶಾಕ್ಗೆ ಕಾವೇರಿ ಮತ್ತು ಕೀರ್ತಿ ಉಡಿಸಾಕ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಆಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಶ್ ಇಬ್ಬರು ಕೂಡ ಹಳ್ಳಿ ಬೊಂಬೆ ಹಳ್ಳಿ ಹೈದಾರಾಗಿ ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ. ಅದರಲ್ಲೂ ಈ ಕಡೆ ವೈಷ್ಣವ್ ಪೇಟ ಪಂಚೆ ಶಲ್ಯ ಹಾಕ್ಕೊಂಡು ತುಂಬ ಸಖತ್ತಾಗಿ ಕಾಣಿಸ್ತಿದ್ರೆ, ತುಂಬ ಮುದ್ದಾಗಿ ಹಳ್ಳಿ ಬೊಂಬೆ ಲಕ್ಷ್ಮಿ ಕೂಡ ತುಂಬ ಹಳ್ಳಿ ಬೊಂಬೆ ರೀತಿ ಕಾಣಿಸ್ತಿದ್ದಾಳೆ. ಈ ಒಂದು ಹಳ್ಳಿ ಬೊಂಬೆನ ನೋಡಿ ಕ್ಲೀನ್ ಫಿದಾ ಆಗಿಬಿಟ್ಟಿದ್ದಾರೆ ವೈಷ್ಣವ್. ಬಂದಿದ್ದೆ ತುಂಬ ಕ್ಯೂಟಾಗಿ ಕಾಣಿಸ್ತಿರ ರೀ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ರ ಗೊತ್ತಾ ಅಂತ ಹೊಗಳುತ್ತಿದ್ದಾನೆ. ಇದರಿಂದಾಗಿ ಖುಷಿ ಆಗಬೇಕಿತ್ತು ಲಕ್ಷ್ಮಿಗೆ, ಆದರೂ ಕೂಡ ಬೇಜಾರು ಮಾಡ್ಕೊಂಡಿದ್ದಾಳೆ. ಏನಪ್ಪ ಅದು ಇಷ್ಟೊಂದು ಕ್ಯೂಟ್ ಅಂತ ಹೊಗಳುತ್ತಿದ್ದೀನಿ, ಆದರೂ ಕೂಡ ಬೇಜಾರು ಮಾಡ್ಕೊಂಡಿದ್ರಲ್ಲ ಅಂತ ವೈಷ್ಣವ್ ಕೇಳ್ತಿದ್ರ. ಅದು ನಾನು ಮ್ಯಾಚಿಂಗ್ ಬಳೆಗಳನ್ನ ತಂದಿಲ್ಲ, ಅದಕ್ಕೆ ತುಂಬ ಬೇಜಾರಾಗ್ತದೆ ಬಳೆಗಳಿಲ್ಲ ಅಂತ ಅಂತ ಹೇಳಿದ್ರೆ, ಅಯ್ಯೋ ಅದಕ್ಕೆ ಯಾಕೆ, ಅಜ್ಜಿ ಹತ್ರ ಇರುತ್ತಲ್ವ, ಅಜ್ಜಿ ನಿಮ್ಮ ಹತ್ರ ಇಲ್ವಾ, ಕೊಡಿ ಹಾಕೋತಾರೆ ಅಂದಾಗ, ಇಲ್ಲಪ್ಪ ನನ್ನ ಬಳೆಗಳು ಅವಳಿಗೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ಹೌದಾ, ಸರಿ ಬಿಡ್ರಿ, ಹಾಗೆ ತುಂಬ ಮುದ್ದಾಗಿ ಕಾಣಿಸ್ತಿದ್ರ, ಬನ್ನಿ ಹೋಗೋಣ ಅಂತ ಹೇಳ್ತಿದ್ರೆ. ದಾರಿಲಿ ಹೋಗ್ತಿದ್ದಾರೆ ಇಬ್ಬರು ಕೂಡ. ಬಟ್ ಆದರೂ ಕೂಡ ಲಕ್ಷ್ಮಿ ಮುಖದಲ್ಲಿ ಕಳೆನೇ ಇಲ್ಲ, ಖುಷಿನೇ ಇಲ್ಲ, ತುಂಬ ಸ್ಯಾಡ್ ಆಗಿದ್ದಾರೆ. ಇದು ನೋಡಿ ವೈಷ್ಣವ್ಗೆ ತುಂಬ ಬೇಜಾರಾಗುತ್ತೆ. ನಂತರ ಈ ಕಡೆ ಕೀರ್ತಿ ಕಾವೇರಿ ಇಬ್ಬರು ಕೂಡ ಮಾತಾಡ್ಕೊತಿದ್ದಾರೆ. ಫೈನಲಿ ಇಲ್ಲಿ ಕೀರ್ತಿ ಮಾತ್ರ ಯಾವುದೇ ಕಾರಣಕ್ಕೂ ಈ ಒಂದು ಕಾಂಪಿಟೇಷನಲ್ಲಿ ಇವತ್ತು ವೈಷ್ಣವ್ ಮತ್ತು ಲಕ್ಷ್ಮಿ ಗೆಲ್ಲೋಕೆ ಸಾಧ್ಯವೇ ಇಲ್ಲ ಅಂದಾಗ, ಸುಮ್ಮನೆ ಏನೇನೋ ಮಾಡೋಕೆ ಹೋಗಿ ಎಡ್ವರ್ಟ್ ಮಾಡಬೇಡ ಕೀರ್ತಿ ಅಂತ ಕಾವೇರಿ ಅವರು ಹೇಳ್ತಾರೆ. ನನ್ಗೆ ಗೊತ್ತಿದೆ ಆಂಟಿ ಏನು ಮಾಡಬೇಕು ಅಂತ, ಇವತ್ತು ಅವರಿಬ್ಬರು ಹೇಗೆ ಗೆಲ್ತಾರೆ ನೋಡ್ತೀನಿ ಅಂತ ಹೇಳ್ತಿದ್ದಾಳೆ. ನಿಜವಾಗ್ಲೂ ಗೆಲ್ವಲ್ಲ ಖಂಡಿತ. ಈ ಒಂದು ಕಾಂಪಿಟೇಷನಲ್ಲಿ ಗೆಲ್ಲೋದು ತುಂಬ ಟಫ್, because ಇದು ಅಂಡರ್ಸ್ಟ್ಯಾಂಡಿಂಗ್, ಕಪಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ವೈಷ್ಣವ್ಗೆ ಲಕ್ಷ್ಮಿ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಹಾಗಾಗಿ ಈ ಒಂದು ಟಾಸ್ಕ್ ತುಂಬಾ ಕಷ್ಟಕರವಾಗಿದೆ ವೈಷ್ಣವ್ಗೆ. ಬಟ್ ಲಕ್ಷ್ಮಿಗಂತೂ ನೀರು ಕುಡ್ದಾಗ ಲೆಕ್ಕ. ಫೈನಲಿ ಎಲ್ಲರೂ ಕೂಡ ಸ್ಟೇಜ್ ಹತ್ರ ಬರ್ತಿದ್ದಾರೆ. ಫೈನಲಿ ವೈಷ್ಣವ್ ಲಕ್ಷ್ಮಿಗೆ ಬಳೆಗಳನ್ನ ಕೊಡ್ತಾನೆ. ಬಳೆಗಳನ್ನ ನೋಡಿದ್ದೆ ಲಕ್ಷ್ಮಿಗೆ ಕೋಟಿ ಕೊಟ್ಟಷ್ಟು ಖುಷಿಯಾಗುತ್ತೆ. ತುಂಬ thanks ಅಂತ ಹೇಳ್ತಾಳೆ. ಫೈನಲಿ ಬಳೆಗಳನ್ನ ತೋರಿಸ್ತಾರೆ. ತುಂಬ ಮುದ್ದಾಗಿ ಕಾಣಿಸ್ತಿದ್ರ ಈಗ ಅಂತ ಹೇಳ್ತಾರೆ. ನಂತರ ಈ ಕಡೆ ಸ್ಟೇಜ್ ಕಡೆ ಬರ್ತಿದ್ರೆ ಆ ಕಡೆ ವಿಧಿ ಕೂಡ ಸೂಪರ್ ದಂಪತಿ ಪ್ರೋಗ್ರಾಮ್ಗೆ ಬರ್ತಿದ್ದಾಳಪ್ಪ. ಹೇಗಪ್ಪ ಅಂತ ಅಂದ್ಕೊಂಡ್ರೆ ಲವರ್ ಹಳ್ಳಿ ಕರ್ಕೊಂಡು ಬಂದಿದ್ದಾನೆ. ಅಲ್ಲಿ ಅವನು ಊರು ಸುತ್ತೋಕೆ ಹೋಗಿದ್ರೆ ತಂಗಿ ವಿಧಿನ ಕರ್ಕೊಂಡು ಊರು ಸುತ್ತೋಕೆ ಬರ್ತಿದ್ದಾಳೆ. ಊರಿನವರೆಲ್ಲ ಕೂಡ ಸೂಪರ್ ದಂಪತಿ ಪ್ರೋಗ್ರಾಮ್ ಕಾಂಪಿಟೇಷನ್ ನೋಡೋದಕ್ಕೆ ಹೋಗಿದ್ದಾರೆ. ಹಾಗಾಗಿ ಅವಳು ಕೂಡ ಅವನ್ನ ಕರ್ಕೊಂಡು ಬರ್ತಿದ್ದಾಳೆ. ಬಟ್ ಕಾಂಪಿಟೇಷನ್ ಕರ್ಕೊಂಡು ಹೋಗ್ತಿದ್ದಾಳೆ ಅಂತ ಗೊತ್ತು, ಬಟ್ ಅದು ಸೂಪರ್ ಜೋಡಿ ಕಾಂಪಿಟೇಷನ್ ಅಂತ ಗೊತ್ತಿಲ್ಲ. ಒಂದು ಪಕ್ಷ ಸೂಪರ್ ದಂಪತಿ ಅಂದಿದ್ರೆ ಖಂಡಿತ ಅವಳಲ್ಲಿ ಹೋಗ್ತಾನೆ ಇರಲಿಲ್ಲ. ಫೈನಲಿ ಹೋಗಿದ್ದಾಳೆ. ತನ್ನ ಮನೆಯವ್ರ ಕಣ್ಗಂತೂ ಬೀಳೋದು ಶತಸಿದ್ಧ. ಅಲ್ಲಿಂದ ಎಸ್ಕೇಪ್ ಆಗೋ ಇಷ್ಟರಲ್ಲಿ ಅವಳ ಕತೆ ಮುಗಿಯತ್ತೆ. ಅದರ ನಡುವೆ ಕಾಂಪಿಟೇಷನ್ ಶುರು ಆಗ್ತದೆ. ಈ ಕಡೆ ಕೀರ್ತಿ ಭರ್ಜರಿ ಸರ್ಜರಿಯಾಗಿ ಹೋಸ್ಟ್ ಮಾಡ್ತಿದ್ದಾಳೆ. ಕೀರ್ತಿ ಭರ್ಜರಿ ಸರ್ಜರಿ ಖಂಡಿತ ಅವಳಿಗೂ ಕೂಡ ಕಾದಿದೆ ವೈಷ್ಣು ಮತ್ತು ಲಕ್ಷ್ಮಿಯಿಂದ.
ನಂತರ ಈ ಕಡೆ ಕೀರ್ತಿ, ಇವತ್ತಿನ ಕಾಂಪಿಟೇಷನ್ ಅಂಡರ್ಸ್ಟ್ಯಾಂಡಿಂಗ್, ಕಪಲ್ಸ್ ನಡುವೆ ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದ್ರ ಮೇಲೆ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಜೊತೆಗೆ ಇಲ್ಲಿ ಹುಡುಗ ಹುಡುಗಿ ಇಬ್ಬರನ್ನು ಕೂಡ ಗಂಡ ಹೆಂಡ್ತಿನ ಸ್ಟೇಜ್ ಮೇಲೆ ಕರಿತೀವಿ. ಒಬ್ಬರು ಸ್ಟೇಜ್ ಮೇಲೆ ಇರ್ತಾರೆ, ಒಬ್ಬರು ಬ್ಯಾಕ್ ಸ್ಟೇಜ್ಗೆ ಹೋಗಿರ್ತಾರೆ. ಹಾಗೆ ರಿಪೀಟ್ ಆಗುತ್ತೆ. ಅವ್ರಿಗೆ ಕ್ವೆಶನ್ಸ್ನ ಕೇಳ್ತೀವಿ, ಅದೇ ಕ್ವೆಶನ್ಸ್ಗೆ ಗಂಡನ ಕೇಳಿದರೆ ಅದೇ ಕ್ವೆಶನ್ಸ್ಗೆ ಹೆಂಡ್ತಿನ ಉತ್ತರ ಕೇಳ್ತೀವಿ. ಗಂಡನ ಬಗ್ಗೆ ಅವ್ರು ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಚೆಕ್ ಮಾಡ್ತೀವಿ. ನಂತರ ಹೆಂಡತಿ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಚೆಕ್ ಮಾಡ್ತೀವಿ. ಯಾರು ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತೀರೋ ಅದ್ರ ಮೇಲೆ ಮಾರ್ಕ್ಸ್ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಮೊದಲನೇ ಜೋಡಿಯಾಗಿ ವೈಷ್ಣವ್ ಮತ್ತು ಲಕ್ಷ್ಮಿನ ಕರಿಬೇಕು ಅಂತ ಕೀರ್ತಿ ಅಂದ್ಕೊಂಡಿದ್ದಾಳೆ. ಈ ಒಂದು ಕಾಂಪಿಟೇಷನಲ್ಲಿ ವೈಷ್ಣವ್ ಮತ್ತು ಕೀರ್ತಿ ಲಕ್ಷ್ಮಿಗೆ ಹೋಗೆ ಅಂತ ಅಂದ್ಕೊಂಡೆ ಗಂಗಕ್ಕ ಹಾಗೆ ಸುಪ್ರೀತಾ ಅಂಕಿತ ಅನ್ಕೋತಾರೆ. ಜೊತೆಗೆ ಈ ಕಡೆ ವೈಷ್ಣವ್ಗಂತೂ ಲಕ್ಷ್ಮಿ ಮುಖ ನೋಡ್ಕೊಂಡು ಮುಗೀತು ನನ್ನ ಕತೆ ಅನ್ಕೋತಿದ್ರೆ ಲಕ್ಷ್ಮಿಗೆ ನೋ ವರೀಸ್. ನಂತರ ಫೈನಲಿ ಕೀರ್ತಿ ಲಕ್ಷ್ಮಿ ಮತ್ತು ವೈಷ್ಣವ್ನೇ ಸ್ಟೇಜ್ ಮೇಲೆ ಕರೀತಾರೆ. ನಿಮ್ಮಿಬ್ಬರು ನಡುವೆ ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಚೆಕ್ ಮಾಡೋಣ. ಮೊದಲನೇದಾಗಿ ಲಕ್ಷ್ಮಿ ಅವರೇ, ನೀವು ಸ್ಟೇಜ್ ಮೇಲೆ ಇರಿ, ವೈಷ್ಣವು ಹಿಂದೆ ಬ್ಯಾಕ್ ಸ್ಟೇಜ್ಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಅವ್ರ ಜೊತೆ ಆರ್ಗನೈಸರ್ಸ್ ಕೂಡ ಹೋಗ್ತಾರೆ. ಒಂದು ಫಾರ್ಮ್ ಕೊಡ್ತಾರೆ, ಅದರಲ್ಲಿ ಒಂದಷ್ಟು ಕ್ವೆಶನ್ಸ್ ಇರುತ್ತೆ, ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡ್ತಾರೆ. ಈ ಕಡೆ ವೈಷ್ಣವ್ ಗಂಗಕ್ಕ ಹಾಗೆ ಸುಪ್ರೀತಾ ಇರ್ತಾರೆ. ಹೇಗೆ ಮಾಡ್ತಾನೋ ಏನೋ ಅಂತ ಅನ್ಕೋತಾರೆ. ಆನ್ಸರ್ಸ್ನ ತೊಗೊಂಡಿದ್ದೆ ಫೈನಲಿ ಸ್ಟೇಜ್ಗೆ ಬರ್ತಾರೆ ಬ್ಯಾಕ್ ಆರ್ಗನೈಸರ್ಸ್. ಫೈನಲಿ ಇಲ್ಲಿ ಕೀರ್ತಿ ಕ್ವೆಶನ್ಸ್ ಕೇಳೋಕೆ ಶುರು ಮಾಡ್ಕೋತಾಳೆ. ಕೀರ್ತಿ ಅವ್ರನ್ನ ವೈಷ್ಣವ್ಗೆ ಸಂಬಂಧಪಟ್ಟಂತೆ ವೈಷ್ಣವ್ ಅವ್ರಿಗೆ ಯಾರಂದರೆ ತುಂಬಾ ಇಷ್ಟ ಅಂದಾಗ ಒಬ್ವಿಯಸ್ಲಿ ಅವರಮ್ಮ ಅಂತಾರೆ, ಕರೆಕ್ಟ್ ಅಂತ ಹೇಳ್ತಾರೆ. ಅವರು ಏನಾದರೂ ಸಾಂಗ್ ಸೆಲೆಕ್ಟ್ ಮಾಡಬೇಕಿದ್ರೆ ಏನು ನೋಡ್ತಾರೆ, ಲಿರಿಕ್ಸ್, ಪ್ರೊಡಕ್ಷನ್ಸ್ ಹಾಗೆ ಒಂದು ರೆಮ್ಯುನರೇಷನ್ ಏನು ನೋಡ್ತಾರೆ ಅಂದಾಗ ಲಿರಿಕ್ಸ್, ಅವರ ಭಾವನೆಗಳಿಗೆ ತುಂಬಾ ಬೆಲೆ ಕೊಡ್ತಾರೆ, ಲಿರಿಕ್ಸ್ ಇಂಪಾರ್ಟೆಂಟ್ ಅಂತಾರೆ ಅಂತ ಹೇಳ್ತಾಳೆ ಲಕ್ಷ್ಮಿ. ಅದು ಕೂಡ ಸರಿ ಹೋಗುತ್ತೆ. ನಂತರ ವೈಷ್ಣವ್ ಏನಾದರೂ ಸಿಂಗರ್ ಆಗ್ತಾ ಇದ್ದಿದ್ರೆ ಏನಾಗಿರ್ತಿದ್ರು ಅಂದಾಗ ಅವ್ರು ಏನಾಗಿರ್ತಿದ್ರು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಯಾಕಂದರೆ ಅವ್ರ ಅಮ್ಮನೇ ಅವ್ರಿಗೆ ಸಂಗೀತದ ಕಡೆ ಕಳಿಸೋ ಹಂಗೆ ಮಾಡಿದ್ದು. ಇಲ್ಲ ಅಂದಿದ್ರೆ ಅವ್ರಿಗೆ 10th ಸರಿಯಾಗಿ ಓದೋಕ್ಕೆ ಬರ್ತಿರ್ಲಿಲ್ಲ, ಪಾಸೇ ಆಗ್ತಿರ್ಲಿಲ್ಲ. ಹಾಗಾಗಿ ಅವ್ರಿಗೆ ಗೊತ್ತಿಲ್ಲ ಅಂದಾಗ ಈ ರೀತಿ ಎಲ್ಲ ಮರ್ಯಾದೆ ತೆಗಿತಿದ್ಯಲ್ಲ ಲಕ್ಷ್ಮಿ ನಿನ್ನ ಗಂಡಂದನ ಅಂದಾಗ, ಇಲ್ಲಪ್ಪ ನಾನು ಇರೋದನ್ನೇ ಹೇಳ್ತಿದ್ದೀನಿ ಅಷ್ಟೇ ಅಂತ ಲಕ್ಷ್ಮಿ ಹೇಳ್ತಾಳೆ. ವೈಷ್ಣವ್ ಕೂಡ ಅದನ್ನೇ ಬರ್ತಿರ್ತಾರೆ. ಏನಪ್ಪ ಇದು, ಎಲ್ಲ ಪ್ರಶ್ನೆಗಳಿಗೂ ಇಷ್ಟು ಕಡಿಮೆ ಟೈಮಲ್ಲಿ ಇಷ್ಟು ಚೆನ್ನಾಗಿ ನನ್ನ ಮಗನ ಅರ್ಥ ಮಾಡ್ಕೊಂಡಿದ್ದಾಳೆ, ಇವಳು ಸಾಮಾನ್ಯ ಅಲ್ಲ ಅಂತ ಅನ್ಕೋತಿದ್ದಾರೆ ಕಾವೇರಿ. ಆ ಕಡೆ ವೈಶ್, ಸುಪ್ರೀತಾ ಅವರು, ಗಂಗಕ್ಕ ಎಲ್ಲ ಕೂಡ ಕೊಂದು ಕುಪ್ಪಳಿಸ್ತಿದ್ರೆ ಅವಳೇನೋ ಹೇಳ್ತಿದ್ದಾಳೆ, ಆದರೆ ನಿನ್ನ ಕತೆ ನೋಡು, ಮನೇಲಿ ಹೇಳ್ದಾಗ ಮಾಡಿದ್ರೆ ಮುಗೀತು ಕತೆ ಅಷ್ಟೇ, ಹೊಗೆ ಹಾಕ್ಕೊಳ್ಳೋದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿಗಂತೂ ಉರ್ದೋಗ್ತಿದೆ ಎಲ್ಲ ಆನ್ಸರ್ಸ್ಗೆ ಉತ್ತರ ಹೇಳ್ತಿರೋದು. ನಂತರ ವೈಶ್ಗೆ ಕೆಲಸ ಇಲ್ಲ ಅಂದರೆ ಅವ್ರು ಮನೇಲಿರ್ತಾರೆ, ಎಲ್ಲಿ ಹೋಗೋಕೆ ಇಷ್ಟಪಡ್ತಾರೆ ಅಂದಾಗ ಇಲ್ಲ, ಅವ್ರ ಫ್ಯಾಮಿಲಿ ಮ್ಯಾನ್, ಮನೇಲಿರೋಕೆ ಇಷ್ಟಪಡ್ತಾರೆ ಅಂತಾರೆ. ಆರ್ಗನೈಸರ್ಸ್ ಅಂತೂ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಲಕ್ಷ್ಮಿ, ಎಲ್ಲ ಆನ್ಸರ್ಸ್ ಕೂಡ ಕರೆಕ್ಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಪಾಸ್ಟ್ ಕಡೆ ಹೋಗ್ತಾರೋ ಫ್ಯೂಚರ್ ಬಾಕ್ಸ್ ಕಡೆ ಹೋಗ್ತಾರೋ ಅಂತ ಕೇಳಿದಾಗ ಇಲ್ಲ, ನನ್ನ ಗಂಡ ಯಾವತ್ತೂ ಫ್ಯೂಚರ್ ಕಡೆ ಹೋಗ್ತಾರೆ, ನನ್ನ ಗಂಡಂಗೆ ಬುಕ್ನ ಹಿಂದೆಯಿಂದ ಓದಿ ಅಭ್ಯಾಸ ಇಲ್ಲ, ಯಾವತ್ತೂ ಇದ್ದರು ಮುಂದೆಯಿಂದನೇ ಓದಿ ಅಭ್ಯಾಸ ಇದೆ ಅಂದಾಗ ಈ ಕಡೆ ಕೀರ್ತಿ ಓದೋಗ್ಬಿಡ್ತಾಳೆ. ಅವಳು ಒರಿಜಿನಲ್ ಫೀಸ್ನ ತೋರಿಸ್ತಾಳೆ, ಇಲ್ಲ ಯಾವತ್ತಿದ್ರು ವೈಶ್ ಪಾಸ್ಟ್ ಕಡೆಯಿಂದ ಬರ್ತಾನೆ ಅಂತ. Because ಅವಳಿಗೆ ಅನಿಸೋದು ಪಾಸ್ಟ್ ಅಂದರೆ ನಾನು, ಫ್ಯೂಚರ್ ಅಂದರೆ ಲಕ್ಷ್ಮಿ, ಯಾವತ್ತಿದ್ರು ನಾನೇ ಬೇಕು ಅವನಿಗೆ ಅಂತ ಹೇಳ್ತಿದ್ದಾಳೆ. ಬಟ್ ಆ ಪ್ರೀತಿನ ಮರೆತು ತನ್ನ ಜೊತೆ ಮುಂದೆ ಹೋಗ್ತಾರೆ ಅನ್ನೋ ಅರ್ಥದಲ್ಲಿ ಲಕ್ಷ್ಮಿ ಮಾತಾಡ್ತಿದ್ದಾಳೆ. ಈ ಕಡೆ ಕೀರ್ತಿ ಅಂತೂ ಉರ್ಕೊಂಡು, ನಿನ್ಗೇನು ಗೊತ್ತು, ನನಗಿಂತ ಹೆಚ್ಚು ಅಂತ ಕೇಳ್ತಿದ್ದಾಳೆ. ಫೈನಲಿ ಆನ್ಸರ್ಸ್ ಕೂಡ ಲಕ್ಷ್ಮಿದೇ ಕರೆಕ್ಟ್ ಆಗಿರುತ್ತೆ. ಕೀರ್ತಿ ಉರ್ಕೋತಾಳೆ. ಫೈನಲಿ ಲಕ್ಷ್ಮಿ ಹೇಳಿರ್ಬೋದು, ವೈಶ್ ಯಾವುದೇ ಕಾರಣಕ್ಕೂ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಎಲ್ಲ ಅಂದ್ಕೊಂಡಿರ್ತಾರೆ. ಬಟ್ ವೈಷ್ಣವ್ ಕೂಡ ಸಖತ್ತಾಗಿ ಹೇಳ್ತಿದ್ದಾರೆ, ಎಲ್ರಿಗೂ ಬಿಗ್ ಶಾಕ್ ಕೊಡ್ತಿದ್ದಾರೆ. ಕಾವೇರಿ ಕೀರ್ತಿಗಂತೂ ಸಖತ್ತಾಗಿ ಭರ್ಜರಿ ಸರ್ಜರಿ ಆಗ್ತದೆ ಅಂತ ಹೇಳ್ಬೋದು. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡಿ.